ನಾನು ಕಲಬುರ್ಗಿ ಜಿಮ್ಸಿಗೆ ಬರಬೇಕಾಗಿತ್ತು, ನೀವು ಇಲ್ಲಿ ಬಂದಿರಿ ನೋಡಿ, ಅಲ್ಲಿ ಬಂದಿಲ್ಲ.
ಇಲ್ಲ ಇಲ್ಲ ಹರಿಪ್ರಸಾದ್ ಅವರು ಇದ್ರು ಸರ್.
ಇಲ್ಲ ಇಲ್ಲೇ ಸರ್, ಇಲ್ಲೇ ನಿಮ್ಮ ಲೀಡರ್ ಇದ್ದಾರೆ ಸರ್, ಅದಕ್ಕೆ ಇಲ್ಲಿ ಬಂದಿದ್ದು
ಈಗ ಅಲ್ಲಿ ಈಗ ಈಗ ತಾನೇ ನಾನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ವಿಸಿಟ್ ಮಾಡಿದ್ದೆ. ಅಲ್ಲಿ ನಾವು ಒಂದು ತಿಂಗಳಲ್ಲಿ ಅದನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ತಯಾರಿ ವೀಕ್ಷಣೆ ಮಾಡೋಕ್ಕೆ ಹೋಗಿದ್ದೆ. ಅಲ್ಲಿ ಕಲಬುರಗಿಯಲ್ಲಿ ನಾವು ಈಗಾಗಲೇ ಹೇಳ್ದಂಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಈಗಾಗಲೇ ಎಲ್ಲ ಎಕ್ವಿಪ್ಮೆಂಟ್ ಬಂದಿದೆ, ಬಿಲ್ಡಿಂಗ್ ರೆಡಿಯಾಗಿದೆ, ಮ್ಯಾನ್ ಪವರು ಕೂಡ ಟ ಅಂದರೆ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಹಾಗಾಗಿ ಒಂದು ತಿಂಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಇದು ಒಂದು ಒಳ್ಳೆಯ ಸುದ್ದಿ ಗುಲ್ಬರ್ಗ ಜನರಿಗೆ ಜನತೆಗೆ. ಬೇರೆ ಏನಿದೆ ಕೇಳಿ.
ಸರ್. ಈಗ ಇಜ್ಜಪಲ್ಲಿ ಸರ್, ನಿಮ್ಮ ಸೇಡಮ್ ಪಕ್ಕದಲ್ಲಿ ಇಜ್ಜಪಲ್ಲಿ ಗ್ರಾಮಸ್ಥರು, ಕೆಲವೊಬ್ಬರು ಗ್ರಾಮಸ್ಥರು ಜಮೀನು ಕಳ್ಕೊಂಡಿದ್ದಾರೆ, ಅವ್ರ ಮನೆಗಳು ಕಳ್ಕೊಂಡಿದ್ದಾರೆ. ಆದರೆ ಫ್ಯಾಕ್ಟ್ರಿಯವರಿಗೆ ನೇರವಾಗಿ ಅವರು ಈ ಗ್ರಾಮಸ್ಥರೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಅವರಿಗೆ ಒಂದು ಲೆಟರ್ ಕೂಡ ಕೊಟ್ಟಿದ್ದಾರೆ ಸರ್.
ಇಲ್ಲ, ಅಂದೆ ಅಂಥದ್ದು ಯಾವ ನಮ್ಮ ಗಮನಕ್ಕೆ ಬಂದಿಲ್ಲ.
ಇಲ್ಲ, ನಿಮ್ಮ ಗಮನಕ್ಕಿದೆ ಅಂತ ನಿಮಗೆಲ್ಲ ಭೇಟಿಯಾಗಿದೆ ಸರ್ ಗ್ರಾಮಸ್ಥರು.
ನಂದು ಯಾವ ನಮ್ಮ ಬಂದಿದ್ದರು ಗ್ರಾಮಸ್ಥರಲ್ಲ ಅಂತ ಯಾರು ಹೇಳಿಲ್ಲ.
ಹಾಂ,
ಅಲ್ಲಿ ಎರಡು ಫೇಸಲ್ಲಿ ಸೆಟಲ್ಮೆಂಟ್ ಆಗಿದೆ ಅವ್ರದ್ದು. ಮೊದಲು ಸೆಟಲ್ಮೆಂಟ್ ಆಗಿದೆ ಕೆಲವು ಜನರಿಗೆ, ಅವರಿಗೆ ದುಡ್ಡು ಕೊಟ್ಟಿದ್ದಾರೆ, ಅವ್ರಿಗೆ ನಮಗೆ ಜಾಬ್ ಕೊಟ್ಟಿಲ್ಲ ಅಂತ ಅವ್ರ ಕಂಪ್ಲೇಂಟ್ ಇದೆ.
ಇಲ್ಲ, ಫ್ಯಾಕ್ಟ್ರಿಯವರಿಗೆ ಡಿ ಸಿ ಅವರಿಗೆ ಲೆಟರ್ ಬರೆದಾರೆ ಸರ್, ಲೆಟರ್ ಕಾಪಿ ಕೂಡ ಇದೆ.
ಫ್ಯಾ
ನೀವು ಗ್ರಾಮಸ್ಥರಲ್ಲ ಇಷ್ಟು ಜನ ಅಂತ.
ಇಲ್ಲ ಇಲ್ಲ ಅಲ್ಲ, ಅದು ಅದು ಬೇರೆ ಯಾವುದನ್ನು ಮತ್ತು ಬೇರೆಯವ್ರು ಕ್ಲೇಮ್ ಮಾಡಿರ್ಬೋದು. ಬಟ್ ಅಲ್ಲಿ ಆ್ಯಕ್ಚುಲಿ ಗೌರ್ಮೆಂಟಿಂದ ಸರ್ವೆ ಆಗಿ ಎಷ್ಟು ಜನ ಅಂತ ಮಾಡಿದಾರಲ್ಲ, ಅವ್ರ ಬಗ್ಗೆ ಲಿಸ್ಟ್ ಇದೆ ಅವ್ರ ಹತ್ರ. ಎ ಸಿ ಹತ್ರ ಎ ಸಿ ಆಫೀಸರ್ ಲಿಸ್ಟ್ ಇದೆ, ಅವ್ರ ಹತ್ರನೂ ಇದೆ. ಅವ್ರಿಗೆ ಎರಡು ಫೇಸಲ್ಲಿ ಸೆಟಲ್ಮೆಂಟ್ ಮಾಡಿದ್ದಾರೆ. ಸೆಕೆಂಡ್ ಫೇಸಲ್ಲಿ ಸೆಟಲ್ಮೆಂಟ್ ಆದವರಿಗೆ ಜಾಬ್ ಕೊಟ್ಟಿದ್ದಾರೆ. ಫಸ್ಟ್ ಫೇಸಲ್ಲಿ ಕೊಟ್ಟವರಿಗೆ ನಮಗೆ ಕೊಟ್ಟಿಲ್ಲ ಅಂತ ಅವ್ರು ಬಂದಿದ್ದರು. ಅದಕ್ಕೆ ಒಂದು ಮೀಟಿಂಗು ಕಂಡಕ್ಟ್ ಮಾಡಿಸಿದ್ದೆ ನಾನು ಅಸಿಸ್ಟೆಂಟ್ ಕಮಿಷನರ್ಗೆ. ಆಮೇಲೆ ಆ ಕಂಪ್ನಿದವರು ಬಂದಿದ್ದರು, ಅವರು ಒಂದು ಟೈಮ್ ತೊಗೊಂಡಿದ್ದಾರೆ, ಅವ್ರಿಗೂ ಕೊಡಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದೀವಿ.
ಈಗ ಸಿರಿ ಸಿಮೆಂಟ್ ವಿಚಾರ
ಸರ್, ಈ ಉದಯಗಿರಿ, ಮೈಸೂರು ಉದಯಗಿರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು.
ಹ್ಞೂ ಏನು ನಂಗೆ ಗೊತ್ತಿಲ್ಲ,
ಅದೇ ಗಲಾಟೆ ಸರ್, ಕಲ್ಲು
ಗಲಾಟೆ ಗಲಾಟೆ ಆಗಿರೋದು ಸರ್. ಅಂದರೆ ಸಾವಿರಾರು
ಏನು ಗಲಾಟೆ
ತೂರಾಟ ಆದ ಸರ್ ಅದೇ.
ಜನ ನುಗ್ಗಿಬಿಟ್ಟು ಕಲ್ಲು ತೂರಾಟ ಆಗಿರುವಂಥದ್ದು.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನಾನು ನೋಡಿಲ್ಲ ಅನ್ಸುತ್ತೆ.
ಆಮೇಲೆ
ಊರಲ್ಲಿ
ಇಲ್ಲ ಸರ್, ಈಗ
ಈಗ ಅಲ್ಲ, ಆಮೇಲೆ
ಊರಲ್ಲಿರಲಿಲ್ಲ ನಾನು.
ಓಕೆ ಸರ್,
ಹರಿಪ್ರಸಾದ್ ಅವರು ಹೇಳಿರುವಂಥ ಒಂದು ಈಗ ಅಂದರೆ ಬುರ್ಕಾ ಧರಿಸ್ಕೊಂಡು ಬಿ ಜೆ ಪಿ ಅವರು ಗಲಾಟೆ ಮಾಡ್ತಾರೆ ಅನ್ನೋದು.
ಇಲ್ಲ, ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ನಾನು ನೋಡಿಲ್ಲ ಅದು.
ಆಯ್ತು ಸರ್. ಈಗ ನಿಮ್ಮ ನಿಮ್ಮ ಸರ್ಕಾರ ಬಂದಾಗಿನಿಂದ ಕೂಡ ಸಿ ಎಂ ಬದಲಾವಣೆ ಅವ್ರು ಆಗ್ತಾರೆ ಇವ್ರು ಆಗ್ತಾರೆ, ಇಲ್ಲ ಯಾಕೆ ಈ ಗೊಂದಲಗಳು?
ಅವು ಯಾ ನೋಡಿ, ಈಗ ಏನೂ ಗೊಂದಲ ಇಲ್ಲ,
ಯಾಕಂದ್ರೆ ನಿಮ್ಮ
ಅಲ್ಲ, ಪವರ್ ಶೇರಿಂಗ್ ಭಾಳ ಚರ್ಚೆ ಆಗ್ತಾ ಇದೆ.
ಇದೆಲ್ಲ ಮಾಧ್ಯಮದ ಸೃಷ್ಟಿ ಇದೆ. ಆಮೇಲೆ ನೀವು ಯಾಕೆ ಮಾಧ್ಯಮ ಸೃಷ್ಟಿ ಅಂತ ಹೇಳ್ತೇನೆ ಕೇಳಿ ನೀವು, I will give reason.
ಹಾಂ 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 ಎಸ್ S.
ನೀವು ಸುಮ್ಮನೆ ಹೋದ ತಕ್ಷಣ ಯಾರನ್ನ ಬರ್ತೀವಲ್ಲ ಹೋಗಿ ನಿಮ್ಮ ಮೈಕ್ ಹಿಡಿದು ಬಿಡ್ತೀರಿ, ಹಾಗಾಗಿದೆ. You are leading questions. ಅವರಾಗಿ ಸ್ವತಃ ನೀವು ಎಲ್ಲನ ನೋಡಿದ್ದೀರಾ, ಯಾರಾದರೂ ಮಿನಿಸ್ಟ್ರ್ ಆಗಲಿ ಎಮ್ ಎಲ್ ಎ ಆಗಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಏನಾದರೂ ಹೇಳಿದಾರಾ?
ಇಲ್ಲ
ಇಲ್ಲ. ಇಲ್ಲಿ ಕೇಳಿ, ಅವ್ರು ಯಾರು ಹಂಗೆ ಹೇಳಿಲ್ಲ. ನೀವು ಎಲ್ಲೋ ಹೋಗಿರ್ತೀರಿ, ಅವರೆಲ್ಲೋ ಹೋಗಿರ್ತಾರೆ, ನೀವು ಹೋಗಿ ಕೇಳ್ತೀರ ಅವ್ರಿಗೆ, ಅವರು ಆಮೇಲೆ ಲೀಡಿಂಗ್ ಕ್ವಶನ್ ಕೇಳ್ತೀರೋ ಏನೋ ರಿಯಾಕ್ಟ್ ಮಾಡಿರ್ತಾರೆ, it is becoming an issue. ಅದಕ್ಕೆ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರದಲ್ಲಿ ಯಾವುದೂ ಗೊಂದಲ ಇಲ್ಲ, ನಮ್ಮ ಸರ್ಕಾರ ಸುರಳಿತವಾಗಿ ನಡೀತಾ ಇದೆ. ನಾವು ಏನು ನೋಡಬೇಕು ಅಂದರೆ, ಒಂದು ಸರ್ಕಾರ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದೆಯಲ್ಲ ಅಂತ ನಾ ಅಳತಿಗೋಲು ಏನಂತಂದರೆ, ನಾವು ಜನರಿಗೆ ನಾವು ಏನು ವಾಗ್ದಾನ ಮಾಡಿದ್ವಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ ಇಲ್ಲ ಅಂತ.
ಅಲ್ಲ, ಈಗ ನಿಮ್ಮದೇ ಕೆಲ
ಈಗ ಐದು ಗ್ಯಾರಂಟಿಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ, that is the biggest success.
ಸರಿ, ಎಲ್ಲ ಈಗ ಅವಲ್ಲ ಈಗ
ಅಲ್ಲ ಸರ್, ಈಗ ನಿಮ್ಮದೇ ಕೆಲ ಸಚಿವರು ಹೇಳ್ತಾರೆ ಸಿ ಎಂ ಸಿದ್ದರಾಮಯ್ಯ ಅವರು ದೀರ್ಘಾವಧಿಯಾಗಿರ್ಬೇಕು, ದೇವರಾಜ
ಇಲ್ಲ, ಈಗ
ಅವರೇ ಮುಂದುವರಿಬೇಕು
ಅರಸು ಅವರ ರೆಕಾರ್ಡ್ ಇದು ಮಾಡಬೇಕು.
ನೋಡಿ, ಈಗಾಗಲೇ ಅದ್ರ ಬಗ್ಗೆ ಯಾರೂ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಬಾರ್ದು ಅಂತಕ್ಕಂಥದ್ದು ನಿರ್ಣಯ ಆಗಿದೆ. ಹಾಗಾಗಿ ಯಾರೂ ಇದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಸರ್ಕಾರ ಸ್ಥಿರ ಸರ್ಕಾರ, ನಾವೆಲ್ಲ ಒಟ್ಟಾಗಿದ್ದೀವಿ. ಆಮೇಲೆ ಜನಪರವಾಗಿ ಕೆಲಸ ಮಾಡ್ತೀವಿ.
ಸಿದ್ದರಾಮಯ್ಯ ಎಫ್ I R complete ಮಾಡ್ತಾರೆ.
ಈಗ ನಾವು ಈಗ ಇದ್ರ ಬಗ್ಗೆ ಚರ್ಚೆ ಇಲ್ಲ.